ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ Darshan ಜೈಲು ಪಾಲಾಗಿದ್ದಾರೆ. ಈಗಾಗಲೇ ದಾಸನಿಗೆ ವಿಚಾರಣಾಧೀನ ಕೈದಿ ನಂಬರ್ ಕೂಡ ನೀಡಲಾಗಿದೆ. ಆದ್ರೆ ಇದೇ ಕೈದಿ ನಂಬರ್ನ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಸೃಷ್ಟಿಸುತ್ತಿದ್ದಾರೆ. ಬೈಕ್ ಆಯ್ತು, ಟ್ಯಾಟೂ ಆಯ್ತು, ಆಟೋ ಆಯ್ತು, ಈಗ ಪುಟ್ಟ ಮಗುವಿಗೆ ಕೈದಿ ನಂಬರ್ ಹಾಕಿ ಸಂಭ್ರಮಿಸಿದ್ದಾರೆ. ನಟ Darshan ಗೆ ದೊಡ್ಡ ಅಭಿಮಾನಿ ಬಳಗವಿದೆ. Darshan ಸಿನಿಮಾಗೆ ಫ್ಯಾನ್ಸ್ ಕಾಯ್ತಿರ್ತಾರೆ. ತೆರೆ ಮೇಲೆ ಬಾಸ್ ಮಾಸ್ ಡೈಲಾಗ್ ಕೇಳಿ ಚಪ್ಪಾಳೆ ಶಿಳ್ಳೆ ಹೊಡೆದು ಎಂಜಾಯ್ ಮಾಡ್ತಾರೆ. ಆದ್ರೆ ಕೊಲೆ ಪ್ರಕರಣದಲ್ಲಿ Darshan ಈಗ ವಿಚಾರಣಾಧೀನ ಕೈದಿ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆಸಿದಾಗಿ Darshan ಅವರೇ ಒಪ್ಪಿಕೊಂಡಿದ್ದಾರೆ ಎನ್ನಲಾಗಿದೆ. ಹೀಗಿದ್ರೂ ಅಭಿಮಾನಿಗಳು Darshan ಮಾಡಿದ್ದೇ ಸರಿ ಎನ್ನುವಂತೆ ಹೊಸ ಹೊಸ ಟ್ರೆಂಡ್ ಕ್ರಿಯೇಟ್ ಮಾಡ್ತಿದ್ದಾರೆ. Darshan ಮೇಲಿನ ಅಭಿಮಾನದಿಂದಾಗಿ 1 ವರ್ಷದ ಮಗುವಿಗೆ ಬಿಳಿ ಬಟ್ಟೆ ಹಾಕಿ ಆ ಬಟ್ಟೆ ಮೇಲೆ Darshan ಗೆ ನೀಡಿದ ಕೈದಿ ನಂಬರ್ನ ಹಾಕಲಾಗಿದೆ. ಮಗುವಿನ ಪಕ್ಕದಲ್ಲೇ ಕೋಳ ಮಾದರಿ ಕೂಡ ಇಡ್ಲಾಗಿದೆ. ಇದರ ಜೊತೆಗೆ ಜೈ ಡಿ ಬಾಸ್ ಎಂದು ಬರೆದು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಸದ್ಯ ಈ ಫೋಟೋ ಶೂಟ್ ಬಗ್ಗೆ ಜನಸಾಮಾನ್ಯರು ಟೀಕೆ ವ್ಯಕ್ತಪಡಿಸಿದ್ದಾರೆ. ಇದು ಮಗುವಿನ ಕಥೆಯಾದ್ರೆ ಇಲ್ಲೊಬ್ಬ ಅಭಿಮಾನಿ ತನ್ನ ಕೈ ಮೇಲೆ Darshan ಗೆ ಕೊಟ್ಟ ಕೈದಿ ನಂಬರ್ನೇ ಹಚ್ಚಿ ಹಾಕಿಸಿಕೊಂಡಿದ್ದಾನೆ. D6106 ಅಂತ ಜಿಲ್ಲು ಅನ್ನೋ ಅಭಿಮಾನಿ ಕೈ ಮೇಲೆ ಟ್ಯಾಟೂ ಹಾಕಿಸಿಕೊಂಡಿದ್ದಾನೆ. Darshan ಕೊಲೆ ಆರೋಪ ಎದುರಿಸುತ್ತಿದ್ರು ಅಭಿಮಾನಿಗಳು ಮಾತ್ರ Darshan ಪರವಾಗಿ ನಿಂತಿದ್ದಾರೆ. ಇದಿಷ್ಟೇ ಅಲ್ಲ, Darshan ಖೈದಿ ನಂಬರ್ನಲ್ಲಿಗೆ ಮೊಬೈಲ್ ಕವರ್ ಕೂಡ ಮಾರ್ಕೆಟ್ಗೆ ಎಂಟ್ರಿ ಕೊಟ್ಟಿದೆ. ನೂರಾರು ಅಭಿಮಾನಿಗಳು ಇಂತಹ ಮೊಬೈಲ್ ಕವರ್ಗಳನ್ನ ಖರೀದಿಸಿ we stand with boss ಅಂತ Darshan ಪರ ಮಾತನಾಡ್ತಿದ್ದಾರೆ. ಇನ್ನು ಕೆಲ ಅಭಿಮಾನಿಗಳು ಬೈಕ್ ಮೇಲೆ, ಆಟೋಗಳ ಹಿಂದೆ ಕೈದಿ ನಂಬರ್ ಸ್ಟಿಕ್ಕರ್ಗಳನ್ನ ಅಂಟಿಸಿ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡ್ತಿದ್ದಾರೆ. ಇದರಿಂದಾಗಿ ಕೈದಿ ನಂಬರ್ 6106 ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಿದೆ. ಹೀಗೆ ನಟನ ಮೇಲಿನ ಅಭಿಮಾನಕ್ಕೆ ಫ್ಯಾನ್ಸ್ ನಿತ್ಯ ಒಂದೊಂದು ಟ್ರೆಂಡ್ ಸೃಷ್ಟಿಸುತ್ತಿದ್ದಾರೆ.
ಇದೆಲ್ಲ ಅಭಿಮಾನಿಗಳ ಸ್ಟೋರಿ ಆದ್ರೆ, ಇತ್ತ ಸಿನಿಮಾ ನಿರ್ದೇಶಕರು ಕೂಡ ಕೈದಿ ನಂಬರ್ ಟೈಟಲ್ ನಡಿ ಸಿನಿಮಾ ಮಾಡಲು ಮುಂದಾಗಿದ್ದಾರೆ. ಇತ್ತೀಚೆಗೆ ನಿರ್ದೇಶಕರೊಬ್ಬರು ಡಿ ಗ್ಯಾಂಗ್ ಟೈಟಲ್ನ ರಿಜಿಸ್ಟ್ರೇಷನ್ ಮಾಡಿಸೋಕೆ ಆಗಮಿಸಿದ್ರು. ಇದರ ಬೆನ್ನಲ್ಲೇ ಮತ್ತೊಬ್ಬ ಡೈರೆಕ್ಟರ್ ಕೈದಿ ನಂಬರ್ 6106 ಎಂಬ ಟೈಟಲ್ ಅಡಿ ರಿಜಿಸ್ಟರ್ ಮಾಡಿಸಲು ಮುಂದಾಗಿದ್ದಾರೆ. ಆದ್ರೆ ಫಿಲ್ಮ್ ಚೇಂಬರ್ Darshan case ಕೋರ್ಟ್ನಲ್ಲಿರೋ ಕಾರಣ ನೀಡಿ ಟೈಟಲ್ನ ನಿರಾಕರಿಸಿದೆ.